ಈ ಬಾಡಿಗೆ ಮನೆಯವ್ರ ಕಾಟ ತಡಿಯಕ್ ಆಗ್ತಾ ಇಲ್ಲ ನೋಡ್ರಿ. ಅಬ್ಬಬ್ಬಬ್ಬ, ಬೆಳಿಗ್ಗೆ ಆದ್ರೆ ರಾತ್ರಿ ಆದ್ರೆ ಫೋನು ಫೋನು, ನೀರಿಲ್ಲ ನೀರಿಲ್ಲ, ನೀರ್ ಬರ್ತಾ ಇಲ್ಲ, ನೀರ್ ಬರ್ತಾ ಇಲ್ಲ, ನೀರೇ ಇಲ್ಲ. ಈ ಬೆಂಗಳೂರಲ್ಲೇ ನೀರ್ ಇಲ್ದಂಗ ಆಗಿದೆ. ಇವಾಗ ಅರ್ಥ ಆಗಲ್ಲ ಮುಂಡಕ್ಕೆ. ಹೇಳ್ತೀನಿ, ಒಂದ್ ಟ್ಯಾಂಕ್ ಕೊಡಿಸ್ತೀನಿ, ಒಂದ್ ಟ್ಯಾಂಕ್ ಕೊಡ್ಸಿ ಒಂದ್ ನಾಲ್ಕು ದಿನ ಆದ್ರೂ ಮೇಂಟೈನ್ ಮಾಡಿ ಅಂತೀನಿ. ಹ್ಞೂ ಹ್ಞೂ ಎರಡು ದಿನನೂ ಬರಲ್ಲ ಒಂದು ಟ್ಯಾಂಕರ್. ಎರಡ್ ಸಾವಿರ ಲೀಟ್ರ್ ನೀರ್ ಹಾಕ್ಸ್ತೀನಿ, ಇರೋದ್ ನಾಲ್ಕು ಮನೆ, ಎರಡು ದಿವಸ ಬರಲ್ಲ. ನೋಡ್ರಿ ಯಾವ ರೇಂಜಿಗೆ ಖರ್ಚು ಮಾಡ್ತಾ ಇದಾರೆ ಅಂತ. ಈ ಮೇಲ್ಗಡೆ ಮನೇಲಿ ಒಬ್ಳಿದಾಳೆ, ಒಂದ್ ನಾಯಿ ಸಾಕೊಂಡಿದ್ದಾಳೆ. ಒಂದು ದಿವಸಕ್ಕೆ ನಾಲ್ಕು ಸಲ ಸ್ನಾನ ಮಾಡಿಸ್ತಾಳೆ. ಮನುಷ್ಯಗೆ ಸ್ನಾನ ಮಾಡ್ಕೊಳಕ್ಕೆ ಅಷ್ಟು ಯೋಚನೆ ಮಾಡ್ಕೊಂಡು ಸ್ನಾನ ಮಾಡ್ತಾರೆ. ಡೈಲಿ ಸ್ನಾನ ಮಾಡೋರು ವಾರದಲ್ಲಿ ಎರಡ್ ಸಲ ಸ್ನಾನ ಮಾಡ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ಬಂದಿದೆ ನಮ್ಮ ಬೆಂಗಳೂರಿನಲ್ಲಿ ನೀರಿಲ್ದೇನೆ. ನಮ್ಗೆ ಟ್ಯಾಂಕರ್ ನೀರ್ ಓಡ್ಸೋಣ ನೀರ್ ಸಿಗ್ತಾ ಇಲ್ಲ. ಏನ್ ಮಾಡಕ್ಕಾಗುತ್ತೆ? ಏನು ಮಾಡಂಗಿಲ್ಲ. ನನ್ಗಂತೂ ಬೇಜಾರಾಗೋಗಿದೆ. ಇಡೀ ಬಿಲ್ಡಿಂಗ್ನೇ ಖಾಲಿ ಮಾಡಿಸ್ಬಿಡ್ತೀನಿ. ಒಂದ್ ಆರು ತಿಂಗಳು ಖಾಲಿ ಬಿದ್ದು ಬಿಡ್ಲಿ, ಇವ್ರ ಕಾಟ ಆರನ್ನು ತಪ್ಪುತ್ತೆ.